ಕೈಯೊಳಗಿನ ಕೆಂಡವಾದ್ರ ಡಿಸಿಎಂ ಡಿಕೆಶಿ. DK ವಿರುದ್ಧ ನಿಗಿನಿಗಿ ಕೆಂಡವಾದ ರಾಜಣ್ಣ. ಆ ಒಂದು ತಪ್ಪು ಕಾಂಗ್ರೆಸ್ನೊಳಗೆ ಅಂತರ್ಯುದ್ಧ. ರಾಜ್ಯ ಕಾಂಗ್ರೆಸ್ನೊಳಗೆ ಅಂತರ್ಯುದ್ಧ ನಡೆಯುತ್ತಿದೆ. ಅದರಲ್ಲೂ RSS ಮತ್ತು ಬಿಜೆಪಿ ನಾಯಕರ ಪರ ನಿಲ್ಲುತ್ತಿರೋ ಡಿಸಿಎಂ dk shivakumar ವಿರುದ್ಧ ಕೆಲ ಕಾಂಗ್ರೆಸ್ ನಾಯಕರು ತಿರುಗಿ ಬಿದ್ದಿದ್ದಾರೆ. ಡಿಕೆಶಿಯ ಪ್ರತಿ ಮಾತು ಲೆಕ್ಕ ಆಗ್ತಿದೆ, ಪ್ರತಿ ನಡೆಯು ಕೌಂಟ್ ಆಗ್ತಿದೆ. ಹಾಗಾದ್ರೆ ಡಿಸಿಎಂ dk shivakumar ವಿರುದ್ಧ ನಿಗಿನಿಗಿ ಕೆಂಡವಾಗಿದ್ದೇಕೆ ಮಾಜಿ ಸಚಿವ ಕೆಎನ್ ರಾಜಣ್ಣ ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. dk shivakumar ವಿರುದ್ಧ ಸಿದ್ದು ಬಣ ಸಣ್ಣದಾಗಿ ತಿರುಗಿ ಬಿದ್ದಿದೆ. ಇತ್ತೀಚೆಗೆ ಡಿಸಿಎಂ dk shivakumar BJP ಮತ್ತು RSS ಪರ ವಾಲ್ತಾ ಇದ್ದಂತೆ ಕಂಡು ಬರುತ್ತಿದ್ದಂತೆ ಕಾಂಗ್ರೆಸ್ನ DK ವಿರೋಧಿ ಬಣ ದನಿ ಎತ್ತಿದೆ. ಇದು ಮುಂದೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುವ ಸಾಧ್ಯತೆಯೂ ಇದೆ. ಏಕೆಂದ್ರೆ ಡಿಸಿಎಂ dk shivakumar ಇತ್ತೀಚೆಗೆ ಸದನದಲ್ಲಿ RSS ಪ್ರಾರ್ಥನಾ ಗೀತೆಯನ್ನ ಹಾಡಿ ಬಿಜೆಪಿ ನಾಯಕರೇ ಬೆಚ್ಚಿ ಬೀಳುವಂತೆ ಮಾಡಿದ್ರು. ನಿಮ್ಗೆ ಗೊತ್ತಿರಲಿ, ಇಡೀ ಕಾಂಗ್ರೆಸ್ ಪಾರ್ಟಿ ಮತ್ತು ಅದರ ಹಲವು ನಾಯಕರು ಮಾತೆತ್ತಿದ್ರೆ ನಮ್ಮದು RSS ಹಾಗೂ ಬಿಜೆಪಿ ತತ್ವ ಸಿದ್ಧಾಂತದ ವಿರುದ್ಧ ಹೋರಾಟ, ನಮ್ಮದು ಗಾಂಧಿ ವರ್ಸಸ್ ಗೋಡ್ಸೆ ಹೋರಾಟ ಅಂತ ಹೇಳಿರುವುದನ್ನ ಕೇಳಿರುತ್ತೇವೆ. ಅದಕ್ಕೆ ತಕ್ಕಂತೆ ಕೈ ಅಧಿನಾಯಕ ರಾಹುಲ್ ಗಾಂಧಿ, ಸಿಎಂ ಸಿದ್ದರಾಮಯ್ಯನವರಂತಹ ನಾಯಕರು ವಿರೋಧ ಮಾಡ್ತಾ ಇರುವುದನ್ನ ನಾವೆಲ್ಲ ಗಮನಿಸಿರುತ್ತೇವೆ. ಆದ್ರೆ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಡಿಸಿಎಂ dk shivakumar ಅವರು ಮಾತ್ರ ಇದೆಲ್ಲದಕ್ಕೂ ತದ್ವಿರುದ್ಧವಾಗಿ ವರ್ತಿಸುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯ ಹೇಳಿಕೆಗಳನ್ನ ಕಾಂಗ್ರೆಸ್ನ ಓರ್ವ ಸಾಮಾನ್ಯ ಶಾಸಕ ಮಾಡಿದ್ರೆ ಖಂಡಿತವಾಗಿಯೂ ಶಿಸ್ತು ಸಮಿತಿ ನೋಟಿಸ್ ಕೊಡ್ತಾ ಇತ್ತು. ಜೊತೆಗೆ ಪಕ್ಷದಲ್ಲಿ ಆಂತರಿಕ ಕೋಲಾಹಲವನ್ನೇ ಸೃಷ್ಟಿ ಮಾಡಿಬಿಡ್ತಿತ್ತು. ಆದ್ರೆ ಡಿಸಿಎಂ dk shivakumar ಯಾವುದೇ ಹೇಳಿಕೆ ಕೊಟ್ಟು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದ್ದಾರೆ. DK ವಿರುದ್ಧ ತಿರುಗಿಬಿದ್ದ ರಾಜಣ್ಣ. ಡಿಕೆಶಿ ಬಾಯಲ್ಲಿ RSS ಗೀತೆಯ ಗುಣಗಾನದ ಬಗ್ಗೆ ತುಮಕೂರಲ್ಲಿ ಮಾತನಾಡಿರೋ ಕೆಎನ್ ರಾಜಣ್ಣ, dk shivakumar ಅವರು ಏನ್ ಬೇಕಾದ್ರೂ ಮಾತನಾಡಬಹುದು ಕಣ್ರಿ ಎಂದಿದ್ದಾರೆ. ಅವರು RSS ಗೀತೆನಾದ್ರೂ ಆಡಬಹುದು, ಅಮಿತ್ ಶಾ ಜೊತೆ ಹೋಗಿ ಸದ್ಗುರು ಡಯಾಜ್ನಲ್ಲೂ ಕುಳಿತುಕೊಳ್ಳಬಹುದು ಅಂತ ಟಾಂಗ್ ಕೊಟ್ಟಿದ್ದಾರೆ. ಜೊತೆಗೆ ಪ್ರಯಾಗ್ರಾಜ್ನಲ್ಲಿ ಹೋಗಿ ಅಲ್ಲಿ ಪುಣ್ಯ ಸ್ನಾನ ಮಾಡಿದ್ರೆ ಬಡವರ ಹೊಟ್ಟೆ ತುಂಬುತ್ತಾ ಅಂತ ಹೇಳಿದ ಬಳಿಕ ಅಲ್ಲಿಗೆ ಹೋಗಿ ಸ್ನಾನ ಮಾಡ್ತಾರೆ. ಇವೆಲ್ಲ ಇರುತ್ತೆ, ಇದನ್ನೆಲ್ಲ ಜನರೇ ತೀರ್ಮಾನ ಮಾಡ್ತಾರೆ. ನಾವು ಯಾವ MLA ಮಂತ್ರಿಗಳನ್ನು ಕೂಡ ಮೀಟಿಂಗ್ ಕರೆಯುವಂತಿಲ್ಲ, ಆದ್ರೆ ಅವರು ಮಾತ್ರ ಕರೆದು ಮಾತನಾಡಬಹುದು ಅಂತೇಳಿ ಡಿಸಿಎಂ dk shivakumar ನಡೆ ಬಗ್ಗೆ ಕೆಎನ್ ರಾಜಣ್ಣ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಅವೆಲ್ಲ ಇರುತ್ತೆ ಬಿಡಿ, ಇರಲಿ, ಸೂಕ್ತ ಸಮಯ ಬಂದಾಗ ಎಲ್ಲದಕ್ಕೂ ಸೂಕ್ತ ಉತ್ತರ ನೀಡುತ್ತೇನೆ ಅಂತೇಳಿ ಡಿಸಿಎಂ dk shivakumar ವಿರುದ್ಧ ಪರೋಕ್ಷವಾಗಿ ಮಾಜಿ ಸಚಿವ ಕೆಎನ್ ರಾಜಣ್ಣ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಆಪ್ತರನ್ನೇ ಟಾರ್ಗೆಟ್ ಮಾಡಲಾಗ್ತಿದೆ ಎನ್ನುವ ವಿಚಾರಕ್ಕೆ ಸಿಎಂ ಸಿದ್ದರಾಮಯ್ಯ ಫುಲ್ ಗರಂ ಆಗಿದ್ದಾರೆ ಎನ್ನಲಾಗ್ತಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ಅಂತರ್ಯುದ್ಧ ತಾರಕಕ್ಕೇರಿದಂತೆ ಕಾಣ್ತಿದೆ. ತನ್ನ ಆಪ್ತ ಕೆಎನ್ ರಾಜಣ್ಣಗೆ ಸಂಪುಟದಿಂದ ವಜಾ ಮಾಡಲು ಸೂಚನೆ ಹಿನ್ನೆಲೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಹಾಗೂ ಡಿಸಿಎಂ dk shivakumar ವಿರುದ್ಧ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ ಎನ್ನಲಾಗ್ತಿದೆ. ಸುರ್ಜೇವಾಲಾ ನಡೆಸಿದ ಮಹತ್ವದ ಸಭೆಗೂ ಸಿಎಂ ಸಿದ್ದರಾಮಯ್ಯ ಗೈರಾಗಿದ್ರು. ಗ್ರೇಟರ್ ಬೆಂಗಳೂರು ಬಿಬಿಎಂಪಿ ಚುನಾವಣೆ, ಮನೆ ಮನೆ ಸಮೀಕ್ಷೆ ಕುರಿತಂತೆ ಚರ್ಚೆ ನಡೆಸಲು ಸುರ್ಜೇವಾಲಾ ಅವರು ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಬೆಂಗಳೂರು ನಗರ ಶಾಸಕರು, ಸಚಿವರು, ಪರಾಜಿತ ಅಭ್ಯರ್ಥಿಗಳು ಭಾಗಿಯಾಗಿದ್ರು ಅನ್ನೋದು ನಿಜಕ್ಕೂ ವಿಶೇಷ.
ಇನ್ನ ಇದೆಲ್ಲದರ ಮಧ್ಯೆ ಕೆಎನ್ ರಾಜಣ್ಣ ಅವರ ಈ ವಾಗ್ದಾಳಿ ಡಿಕೆಶಿಯನ್ನೇ ಗುರಿಯಾಗಿಸಿದೆ. ಇನ್ನ ಡಿಸಿಎಂ dk shivakumar BJP ಮತ್ತು ಆರ್ಎಸ್ಎಸ್ಗೆ ಹತ್ತಿರವಾಗುತ್ತಿದ್ದಂತೆ ಕಂಡು ಬರ್ತಾ ಇರೋದಕ್ಕೆ ಹಲವು ಘಟನೆಗಳು ಸಾಕ್ಷಿಯಾಗಿವೆ. ಅವೇನು ಅಂತ ನೋಡೋದಾದ್ರೆ, ಘಟನೆ ನಂಬರ್ 1, ಇದೇ ವರ್ಷದ ಫೆಬ್ರವರಿಯಲ್ಲಿ ನಡೆದ ಮಹಾಕುಂಭಮೇಳ ಕಾರ್ಯಕ್ರಮವನ್ನು ಅತ್ಯಂತ ಕಟುವಾಗಿ ಟೀಕಿಸಿದ್ದು ಯಾರಾದರೂ ಇದ್ರೆ ಅದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ. ಅವರ ಕಟು ಟೀಕೆಯ ಹೊರತಾಗಿಯೂ ಡಿಸಿಎಂ dk shivakumar ಅವರು ಅಲ್ಲಿಗೆ ಹೋಗಿದ್ರು. ಅರೆ, ಅದ್ರಲ್ಲೇನ್ ತಪ್ಪಿದೆ, ಅದು ಅವರ ನಂಬಿಕೆ. ಡಿಕೆಶಿ ಮಾತ್ರವಲ್ಲ, ಅನೇಕ ಕಾಂಗ್ರೆಸ್ ನಾಯಕರು ಕೂಡ ಹೋಗಿ ಬಂದಿದ್ದಾರೆ ಅಲ್ವಾ ಅಂತೇಳಿ ಪ್ರಶ್ನೆ ಉದ್ಭವಿಸಬಹುದು. ಆದ್ರೆ dk shivakumar ಸುಮ್ಮನೆ ಹೋಗಿ ಬಂದಿಲ್ಲ. ಬಂದ ತಕ್ಷಣ ಮಹಾಕುಂಭ ಮೇಳವನ್ನು ಆಯೋಜಿಸಿದ್ದ ಯೋಗಿ ಆದಿತ್ಯನಾಥ್ ಸರ್ಕಾರವನ್ನ ಆಡಿ ಹೊಗಳಿದ್ರು. ಇದಾದ ಬಳಿಕ ಅಲ್ಲಿ ಕಾಲ್ತುಳಿತ ಸಂಭವಿಸಿ ಅನೇಕರು ಸಾವನ್ನಪ್ಪಿದ್ರು ಕೂಡ ಅದನ್ನ ವಿಪಕ್ಷ ಕಾಂಗ್ರೆಸ್ ಕಟುವಾಗಿ ಟೀಕಿಸಲು ಸಾಧ್ಯವಾಗಲಿಲ್ಲ. ಅದಕ್ಕೆ ಕಾರಣ dk shivakumar ನೀಡಿದ್ದ ಹೇಳಿಕೆ. ಇದೇ ಹೇಳಿಕೆಯನ್ನ ಸ್ವತಃ ಯೋಗಿ ಆದಿತ್ಯನಾಥ್ ಅವರು dk shivakumar ಹೇಳಿಕೆಯನ್ನ ವಿಧಾನಸಭೆಯಲ್ಲೂ ಪ್ರಸ್ತಾಪಿಸಿದ್ರು. ಘಟನೆ ನಂಬರ್ 2, ಕಳೆದ ಮಾರ್ಚ್ ತಿಂಗಳಲ್ಲಿ ತಮಿಳುನಾಡಿನ ಈಶಾ ಫೌಂಡೇಶನ್ನ ಜಗ್ಗಿ ವಾಸುದೇವ್ ಅವರು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲೂ ಕೂಡ dk shivakumar ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಅಮಿತ್ ಶಾ ಭಾಗವಹಿಸುತ್ತಾರೆ ಅನ್ನೋದು ಮೊದಲೇ ತಿಳಿದಿದ್ರು. ಅಮಿತ್ ಶಾ ಜೊತೆ dk shivakumar ವೇದಿಕೆ ಹಂಚಿಕೊಂಡಿದ್ರು. ಇದು ರಾಜ್ಯ ಕಾಂಗ್ರೆಸ್ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಘಟನೆ ನಂಬರ್ 3, ಈಗ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರ ತನಿಖೆಗೆ ಎಸ್ಐಟಿ ರಚನೆ ಮಾಡಿದೆ. ಎಸ್ಐಟಿ ತನಿಖೆ ನಡೆಸುತ್ತಿರುವಾಗಲೇ ಡಿಸಿಎಂ dk shivakumar ಅವರು ಇದರಲ್ಲಿ ಬಹಳ ದೊಡ್ಡ ಷಡ್ಯಂತ್ರ ಇದೆ ಎನ್ನುವ ಮೂಲಕ ತನ್ನದೇ ಸರ್ಕಾರ ರಚಿಸಿದ ಎಸ್ಐಟಿಯನ್ನೇ ಪ್ರಶ್ನೆ ಮಾಡುವಂತೆ ಹೇಳಿಕೆ ಕೊಟ್ಟಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಬಿಎಲ್ ಸಂತೋಷ್ ವಿರುದ್ಧ ನೀಡಿದ್ದ ಹೇಳಿಕೆಯನ್ನೇ ಇಟ್ಕೊಂಡು ಬಂಧನ ಮಾಡಿದ ಬಳಿಕ ನಮ್ಮ RSS ಹಾಗೂ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ವಿರುದ್ಧ ಮಾತನಾಡಿದ್ದಕ್ಕೆ ಅವನನ್ನ ಒದ್ದು ಒಳಗೆ ಹಾಕಿದ್ದೇವೆ ಅಂತ ಅಬ್ಬರಿಸಿದ್ರು. ಈ ಒಂದು ಹೇಳಿಕೆ ಇಡೀ ಕಾಂಗ್ರೆಸ್ ಬೆಂಬಲಿಗರು, ಕಾಂಗ್ರೆಸ್ನ ಸೈದ್ಧಾಂತಿಕ ಬದ್ಧ ಅನುಯಾಯಿಗಳನ್ನ ಬಡಿದೆಬ್ಬಿಸಿದೆ. ಸೋಷಿಯಲ್ ಮೀಡಿಯಾ ತುಂಬಾ ಡಿಕೆ ವಿರುದ್ಧ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಘಟನೆ ನಂಬರ್ 4, ಇದೆಲ್ಲದಕ್ಕಿಂತ ಮುಖ್ಯವಾಗಿ ಸದನದ ಒಳಗೆ RSS ಗೀತೆಯಾಗಿರುವ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯ ಹಾಡು ಹಾಡಿ ಅಲ್ಲಿದ್ದ ಬಿಜೆಪಿ ಸದಸ್ಯರನ್ನೇ ಬೆಚ್ಚಿ ಬೀಳಿಸಿದ್ರು. ಮಾತ್ರವಲ್ಲ, ಬಿಜೆಪಿ ನಾಯಕರುಗಳಿಗೆ ಮಾತೇ ಇಲ್ಲದಂತೆ ಮಾಡಿಬಿಟ್ಟಿದ್ರು. ಸದನದಲ್ಲಿ ಹಾಡಿದ್ದ ಈ ಗೀತೆ ಸದ್ಯ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಈಗ ಹಿಂದುತ್ವ ವಿಚಾರ ಅಂತ ಬಂದ್ರೆ dk shivakumar BJP ನಾಯಕರನ್ನೇ ಮೀರಿಸಿ ಮುಂದೆ ಹೋಗಿದ್ದಾರೆ. ಇದು ಬಿಜೆಪಿ ನಾಯಕರ ಆತಂಕಕ್ಕೂ ಕಾರಣವಾಗಿದೆ. ಮೊದಲೇ ಡಿಸಿಎಂ dk shivakumar ಕೇಂದ್ರ ಬಿಜೆಪಿ ನಾಯಕರ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ಒಂದು ವೇಳೆ 2.5 ವರ್ಷ ಒಪ್ಪಂದದಂತೆ ಡಿಸಿಎಂ dk shivakumar ಅವರಿಗೆ ಸಿಎಂ ಸ್ಥಾನ ಸಿಗದೇ ಇದ್ರೆ ಬಿಜೆಪಿ ಕಡೆ ಮುಖ ಮಾಡ್ತಾರಾ ಅನ್ನೋ ಆತಂಕವೂ ಇದೆ. ನವೆಂಬರ್ ಕ್ರಾಂತಿ ಎನ್ನುತ್ತಿದ್ದ ಕೆಎನ್ ರಾಜಣ್ಣ ಅವರ ಹೇಳಿಕೆಯಂತೆಯೇ ರಾಜ್ಯದಲ್ಲಿ ರಾಜಕೀಯ ಕ್ಷಿಪ್ರ ಕ್ರಾಂತಿ ಉಂಟಾಗಿ ಬಿಜೆಪಿ ಜೊತೆ ಡಿಕೆಶಿ ಅಂಡ್ ಟೀಮ್ ಮುಖ ಮಾಡಿದ್ರೆ ಈಗಿರುವ ಬಿಜೆಪಿ ನಾಯಕರು ಸೈಡ್ಲೈನ್ ಆಗೋದು ಪಕ್ಕಾ. ಜೊತೆಗೆ ಒಂದು ವೇಳೆ dk shivakumar ಬಿಜೆಪಿಗೆ ಹೋಗದೇ ಇದ್ರೂ ಅವರ ಈ ಹಿಂದುತ್ವದ ಕಾರ್ಡ್ ನಮ್ಮ ವೋಟ್ ಬ್ಯಾಂಕ್ ಮೇಲೆ ನೇರ ಪರಿಣಾಮ ಬೀರುತ್ತೆ ಎನ್ನುವ ಆತಂಕವೂ ಬಿಜೆಪಿ ನಾಯಕರಿಗಿದೆ.
ಚರ್ಚೆಗೆ ಗ್ರಾಸವಾದ ಪ್ರಿಯಾಂಕ್ ಖರ್ಗೆ ಟ್ವೀಟ್. ಹೀಗೆ ಒಂದು ಕಡೆ ಡಿಕೆಶಿ ವಿರುದ್ಧ ಕಾಂಗ್ರೆಸ್ನಲ್ಲಿ ಅಪಸ್ವರ ಕೇಳಿ ಬಂದಿರೋ ಟೈಮಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ RSS ಅನ್ನ ಟೀಕಿಸಿ ಮಾಡಿರೋ ಟ್ವೀಟ್ ಹತ್ತು ಹಲವು ಚರ್ಚೆಗಳನ್ನ ಹುಟ್ಟು ಹಾಕ್ತಿದೆ. ಪ್ರಬುದ್ಧ ಮತ್ತು ಸಮೃದ್ಧ ಭಾರತ ನಿರ್ಮಾಣವಾಗಬೇಕಂದ್ರೆ ಭಾರತದ ಪ್ರತಿ ಪ್ರಜೆಯು RSSಗೆ ತಾಕಿದ ಗಾಳಿಯು ನಮಗೆ ಸೋಕಬಾರದು ಎಂಬ ಪ್ರತಿಜ್ಞೆ ಕೈಗೊಳ್ಳಬೇಕು. ಜನಾಂಗೀಯ ದ್ವೇಷ, ವರ್ಣಾಶ್ರಮದ ಕ್ರೌರ್ಯಗಳನ್ನ ಒಳಗೊಂಡ ನಾಜಿವಾದ, ಮನುವಾದಗಳನ್ನೇ ನರನಾಡಿ ರಕ್ತಗಳಲ್ಲಿ ಪ್ರವಹಿಸಿಕೊಂಡಿರುವ RSS ಎಂಬ ವಿಷಕಾರಿ ಸಂಘಟನೆಯನ್ನ ಕಾಂಗ್ರೆಸ್ ಪಕ್ಷವು ಎಂದಿಗೂ ಶತ್ರುವಾಗಿಯೇ ನೋಡುತ್ತದೆ. ಏಕೆಂದ್ರೆ RSS ಸಂವಿಧಾನಕ್ಕೆ ಶತ್ರು, RSS ಐಕ್ಯತೆಗೆ ಶತ್ರು, RSS ರಾಷ್ಟ್ರಧ್ವಜಕ್ಕೆ ಶತ್ರು, RSS ರಾಷ್ಟ್ರಗೀತೆಗೆ ಶತ್ರು, RSS ಏಕತೆಗೆ, ಸಾರ್ವಭೌಮತೆಗೆ ಶತ್ರು. ಬಾಬಾ ಸಾಹೇಬರು, ಸರ್ದಾರ್ ಪಟೇಲರು ದಶಕಗಳ ಹಿಂದೆಯೇ RSS ಕುರಿತು ನಿಷ್ಠುರವಾಗಿ ಎಚ್ಚರಿಕೆಯ ಸಂದೇಶ ನೀಡಿ ಹೋಗಿದ್ದಾರೆ. ಆ ಮಹನೀಯರ ಸಂದೇಶವನ್ನ ಗಂಭೀರವಾಗಿ ಪರಿಗಣಿಸಿ ಮನುವಾದಿಗಳನ್ನ ದೂರ ಇಡಬೇಕಾಗಿದೆ ಅಂತೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮಾಡಿದ್ದಾರೆ. ಇದಷ್ಟೇ ಅಲ್ಲ, ಬ್ರಿಟಿಷರೊಂದಿಗೆ ಕೈಜೋಡಿಸಿ ಭಾರತ ವಿರೋಧಿಯಾಗಿ ನಡೆದುಕೊಂಡಿದ್ದ RSS ಸ್ವತಂತ್ರ ನಂತರ ಐಕ್ಯತೆಯ ವಿರೋಧಿ ಚಟುವಟಿಕೆಗಳನ್ನು ಇನ್ನಷ್ಟು ಹೆಚ್ಚಿಸಿತು. ಸಂಘ ಪರಿವಾರದ ಅಪಾಯಗಳನ್ನು ಅಂದೇ ಊಹಿಸಿದ ಸರ್ದಾರ್ ಪಟೇಲರು ನಿಷೇಧ ಹೇರಿದ್ರು. ನಮ್ಮ ದೇಶದಲ್ಲಿ ದ್ವೇಷ ಮತ್ತು ಹಿಂಸಾಚಾರದ ಶಕ್ತಿಗಳನ್ನ ಬೇರು ಸಹಿತ ನಿರ್ಮೂಲನೆ ಮಾಡಬೇಕಾಗಿದೆ ಮತ್ತು ರಾಷ್ಟ್ರದ ಸ್ವಾತಂತ್ರ್ಯವನ್ನ ಅಪಾಯಕ್ಕೆ ಸಿಲುಕಿಸಲು ಮತ್ತು ದೇಶದ ಹೆಸರನ್ನ ಕಳೆಗುಂದಿಸಲು ಕೆಲಸ ಮಾಡುತ್ತಿರುವ RSS ಅನ್ನ ನಿಷೇಧಿಸುತ್ತಿದ್ದೇವೆ. ಇದು ಸರ್ದಾರ್ ಪಟೇಲರು ಫೆಬ್ರವರಿ 4, 1948ರಂದು ಬಿಡುಗಡೆ ಮಾಡಿದ ಪ್ರಕಟಣೆ. ಪಟೇಲರ ಈ ಮಾತುಗಳನ್ನು ನಾವು ಸದಾ ಗಮನದಲ್ಲಿರಿಸಿಕೊಳ್ಳಬೇಕಾಗಿದೆ. ಸಂವಿಧಾನಕ್ಕೆ, ರಾಷ್ಟ್ರಧ್ವಜಕ್ಕೆ ನಿಷ್ಠರಾಗಿರುತ್ತೇವೆ ಎಂದು ಹೇಳಿ ನಾಟಕವಾಡಿ ನಿಷೇಧವನ್ನ ತೆರವು ಮಾಡಿಸಿಕೊಂಡ RSS ನಂತರ ಮುಂದುವರಿಸಿದ್ದು ಅದೇ ಸಂವಿಧಾನ ವಿರೋಧಿ ಕೃತ್ಯಗಳನ್ನೇ. ಈ 100 ವರ್ಷಗಳಲ್ಲಿ RSS ಈ ದೇಶಕ್ಕೆ ನೀಡಿದ ಕೇವಲ 10 ಕೊಡುಗೆಗಳನ್ನು ಹೇಳಲು ಬಿಜೆಪಿಗರಿಂದ ಮತ್ತು ಸಂಘ ಪರಿವಾರದವರಿಂದ ಸಾಧ್ಯವಾಗುವುದಿಲ್ಲ. ಅಂತಹ RSSನಿಂದ ಅಪಾಯವಿದೆಯೇ ಹೊರತು ಸಹಾಯವಿಲ್ಲ. ಸಂವಿಧಾನವನ್ನ ಒಪ್ಪದೆ ಕರಡು ಪ್ರತಿಯನ್ನ ಸುಟ್ಟು ಹಾಕಿದ್ದ, ರಾಷ್ಟ್ರಧ್ವಜವನ್ನ ಗೌರವಿಸದ, ಮಹಿಳೆಯರು, ಶೋಷಿತರನ್ನ ಮೂರನೇ ದರ್ಜೆಯ ನಾಯಕರಂತೆ ನಡೆಸಿಕೊಳ್ಳುವ ಅಜೆಂಡಾ ಹೊಂದಿರುವ RSS ಕಾಂಗ್ರೆಸ್ಗೆ ಮಾತ್ರವಲ್ಲ, ಈ ದೇಶದ ಐಕ್ಯತೆಗೆ ಪರಮಶತ್ರು ಅನ್ನೋದನ್ನ ಪ್ರತಿ ದೇಶಭಕ್ತನು ಗಮನದಲ್ಲಿರಿಸಿಕೊಳ್ಳಬೇಕು ಅಂತೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ತಮ್ಮ ಸುದೀರ್ಘ ಟ್ವೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಡಿಕೆಶಿ ವಿರುದ್ಧ ಎದ್ದಿರೋ ಈ ಆಕ್ರೋಶದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.